ಅಪ್ಪಾಜಿ, ದೋಸೆ ತಗೊಂಬರ್ಲಾ? ತಿಂತೀರಾ? ತಗೊಂಬರ್ಲಾ? ತಿಂತೀರಿ ಅಂತಾಳ.
Hi bro. Welcome to my live stream. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನ್ ಬಂದೆ, ನಾನ್ ಬಂದೆ. ಶ್ರೀವಾಣಿ ಕೂಡ ಬಂದ್ರು, ಹಾಗೆ ಟೀಚರ್ ಕೂಡ ಬಂದ್ರು. ಬನ್ನಿ ಬನ್ನಿ, welcome to my live stream. ಹೇಗಿದ್ದೀರಾ? ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. ಟಿಫಿನ್ ಆಯ್ತಾ ಎಲ್ರಿಗೂ? ಕಿರೀಟ ಬೇಕು ದೇವ್ರೇ, ಶುರುವಾಯ್ತು ಕಿರೀಟದೀಗ. ಲೈವ್ ಮುಗಿಯೋವರೆಗೂ ಯಾರಾದ್ರೂ ಕಿರೀಟ ಅಂದ್ರೆ ಗಪ್ಚುಪ್. ಓಕೆ, ವಾಯ್ಸ್ ಕ್ಲಿಯರ್ ಇಲ್ವಾ? ದೇವ್ರೆ, ಏನಾಯ್ತು ವಾಯ್ಸ್ ಕ್ಲಿಯರ್ ಇಲ್ಲ ಅಂದ್ರೆ? ವಾಯ್ಸ್ ಕ್ಲಿಯರ್ ಇಲ್ಲ, ಹೌದಾ? ಏನ್ ಮಾಡೋದಂದ್ರೆ ಈಗ ಗಾಯ್ಸ್, ಈಗ ಗಾಯ್ಸ್, ಈಗ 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 ಓಕೆನಾ? ನಿಮ್ಗೆ ಏನು ತಿಂಡಿ? ನಮ್ಗೆ ದೋಸೆ ತಿಂಡಿ. ನಿಮಗೆ ಏನು ತಿಂಡಿ? ಆ hi Ravi bro, welcome to live stream. ಈಗ ಓಕೆನಾ? ನೋ ಮಾ, ಕ್ಲಿಯರ್ ಇಲ್ಲ. ಮತ್ತೆ ಎಂತ ಮಾಡುವುದು ನಾನು? ಅಯ್ಯೋ, ನಿನ್ನೆ ಫೋನ್ಗೆ ಟೀ ಚಲ್ಬಿಟ್ಟಿತ್ತು, ಸೊ ಫೋನ್ ಸ್ಪೀಕರ್ ಔಟ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಕ್ಲಿಯರ್ ಇಲ್ಲ. ದೇವ್ರೇ ದೇವ್ರೇ, ಏನ್ ಮಾಡೋದು?
ಈಗ ಇದೆಯಾ? ಇವಾಗ ಇದೆಯಾ ಕ್ಲಿಯರು? ದೋಸೆ ಬೆಳಿಗ್ಗೆ ನಮ್ಮ ಯಜಮಾನ್ರಿಗೆ ಹಾಕೊಡ್ಬೇಕಾದ್ರೆ ಎದ್ದೊಳ್ಳೇ ಇಲ್ಲ, ಇವಾಗ ಎದ್ದೇಳ್ತಾರೆ. ಈಗ ಕೇಳಿಸ್ತಾ? ಇವಾಗ ಕೇಳಿಸ್ತಾ ಕ್ಲಿಯರ್ ಆಗಿ? ಬಟ್ ಓಕೆ, ಮಾತಾಡೋ. ಓಕೆ, ಎಲ್ಲೋ ದೂರದಿಂದ ಮಾತಾಡೋ ತರ ಇದೆ. ಹೌದಾ? ಇಲ್ಲ, ಮೊಬೈಲ್ ನೀಟಾಗಿ ಫೋನಲ್ಲಿ ಮಾತಾಡ್ತಾರಲ್ಲ ಹಂಗೆ ಮಾತಾಡ್ತಾ ಇದೀನಿ ಡೀನು ಬ್ರೋ. ಮಾಡುವುದು ಇರೋ ಒಂದು ಫೋನು ಅದು ಅದು ಹಾಳಾಯ್ತು, ಹೋಯ್ತು, ಹೋಯ್ತಾ, ಹಾಳಾಯ್ತು, ಆಯ್ತು ರವಿ ಬ್ರೋ, ಹಾಳಾಗೋಯ್ತು. ಟೀ ಚಲ್ಕೊಂಡ್ಬಿಟ್ಟು ಫೋನ್ ಸ್ಪೀಕರ್ ಔಟ್ ಆಗಿರ್ಬೇಕು ಮೇ ಬಿ, ಅದಕ್ಕೆ ನಿಮ್ಗೆ ಹಂಗ್ ಕೇಳಿಸ್ತಾ ಇದೆ. ಪ್ಲೀಸ್ ಗಾಯ್ಸ್, ಇವತ್ತು ಏನೋ ಲೈವ್ ಸ್ಟಾರ್ಟ್ ಮಾಡ್ಬಿಟ್ಟಿದೀನಿ, ಸಪೋರ್ಟ್ ಮಾಡಿ ಗಾಯ್ಸ್. ಯಾರು ಕೂಡ ವಾಯ್ಸ್ ಕೇಳಿಲ್ಲ ಅಂತ ಹೇಳಿ ಬಿಟ್ಟೋಗ್ಬೇಡಿ ಲೈವ್ ನ guys, please. Okay, like and comment ಮಾಡಿ. ನಮಸ್ಕಾರ ಗುರು ಬ್ರೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾ, ಒಂದ್ ಕೆಲ್ಸ ಮಾಡ್ತೀನಿ, ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ. Hi, good morning. Tiffin ಆಯ್ತಾ ರೀ ಕೊಟ್ರೇಶ್ ಅವರೇ? ನಮ್ದು ಟಿಫಿನ್ ಆಯ್ತು, ನಿಮ್ದಾಯ್ತಾ? ಏನ್ ತಿಂದ್ರಿ? ವಾಯ್ಸ್ ಕೇಳಿಸ್ತಿಲ್ಲ. ಕೇಳಿಸ್ತಾ ವಾಯ್ಸ್ ಕೇಳಿಸ್ತಾ ಇದೆ ಬಟ್ ಎಕೋ ಆಗ್ತಿದೆ. ಹೌದಾ? ಏನ್ ಮಾಡೋದು? ಈಗ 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 ಓಕೆನಾ? ಯಾಕೆ ಆಗ್ತಿದೆ ಎಕೋ ಹೊಡಿಯೋದು? ಓಕೆ ಗಾಯ್ಸ್, ಲೈವ್ ಈಗ ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಪ್ಲೀಸ್. ಅವಾಗ ಈಗ ಯಾರೆಲ್ಲ ಯಾರೆಲ್ಲ ಇದ್ದೀರಾ ಅವರೆಲ್ಲ ಬನ್ನಿ ಆಯ್ತಾ? Okay guys, bye bye, take care, thank you. ಇಷ್ಟೊತ್ತು ಇದು ಸಪೋರ್ಟ್ ಮಾಡಿದಂತ ನನ್ನ ಎಲ್ಲ ಡಿಯರ್ ಫ್ರೆಂಡ್ಸ್ಗೂ ಬಾಯ್ ಬಾಯ್, ಟೇಕ್ ಕೇರ್.